ವೀಕ್ಷಕರೇ ನಮಸ್ಕಾರ. Smitas kitchen YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲ್ಲಾಗಿ ಮಾಡಬಹುದಾದಂಥ ಅದ್ಭುತವಾದಂಥ ಮತ್ತು ಬಾಯಲ್ಲಿ ನೀರೂರಿಸುವಂಥ ಕರಿಂಡಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಉತ್ತರ ಕರ್ನಾಟಕದಲ್ಲಿ ಈ ಕರಿಂಡಿ ಅಂತೂ ಸರ್ವೇ ಸಾಮಾನ್ಯ ಅಂತಲೇ ಹೇಳ್ಬೋದು. ಉತ್ತರ ಕರ್ನಾಟಕದ ಕಡೆ ಎಲ್ಲರ ಮನೆಯಲ್ಲೂ ಕರಿಂಡಿ ಅಂತೂ ಸಿಕ್ಕೇ ಸಿಗುತ್ತೆ. ಏಕೆಂದರೆ ಇದು ಅಷ್ಟೊಂದು ಸಾಮಾನ್ಯವಾದ side dish ಅಂತಾನೆ ಹೇಳ್ಬೋದು. ಈ ಕರಿಂಡಿನ ಜೋಳದ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಮತ್ತು ಅನ್ನದ ಜೊತೆ ಕೂಡ ನಂಚ್ಕೊಂಡು ತಿನ್ಬೋದು. ಹಾಗಾದ್ರೆ ಈ ಸಿಂಪಲ್ ಆದಂಥ ಮತ್ತು ಬಾಯಲ್ಲಿ ನೀರೂರಿಸುವಂಥ ಕರಿಂಡಿನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕರಿಂಡಿ ಮಾಡೋದಕ್ಕೆ ಬೇಕಾಗಿರೋ ಪದಾರ್ಥಗಳು: ಅಗಸೆ ಬೀಜ, 10ರಿಂದ 15 ಹಸಿಮೆಣಸಿನ್ಕಾಯಿ, ಕ್ಯಾರೆಟ್, ನಿಂಬೆಹಣ್ಣು, ಅರಿಶಿನ ಪುಡಿ, ಶೇಂಗಾ, ರುಚಿಗೆ ತಕ್ಕಷ್ಟು ಉಪ್ಪು, 10ರಿಂದ 15 ಬೆಳ್ಳುಳ್ಳಿ ಎಸಳು ಮತ್ತು ಒಂದು ಸೌತೆಕಾಯಿನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗಾದರೆ ಕರಿಂಡಿ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲೇದಾಗಿ ನಾನು ಹಸಿ ಅಗಸೆ ಬೀಜನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಹಸಿ ಅಗಸೆ ಬೀಜದ ಪುಡಿ ಹಾಕೋದ್ರಿಂದ ಕರಿಂಡಿಗೆ ಒಂದು ಅದ್ಭುತವಾದಂಥ ಟೇಸ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಕರಿಂಡಿ ಮಾಡೋದಕ್ಕೆ ಅಗಸೆ ಬೀಜದ ಪುಡಿ ಬೇಕೇ ಬೇಕಾಗುತ್ತೆ. ಈಗ ಮಿಕ್ಸಿ ಜಾರಲ್ಲಿ 10ರಿಂದ 15 ಹಸಿ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಜೊತೆಗೆ 10ರಿಂದ 15 ಬೆಳ್ಳುಳ್ಳಿ ಎಸಳುಗಳನ್ನು ಸಿಪ್ಪೆನ ಬಿಡಿಸ್ಕೊಂಡು ಹಾಕ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಬೇಕಾಗತ್ತೆ. ಈ ಪೇಸ್ಟ್ನ ಹಾಕೋದ್ರಿಂದ ಕರಿಂಡಿಗೆ ಒಂದು ಅದ್ಭುತವಾದಂಥ ಟೇಸ್ಟ್ ಬರುತ್ತೆ ಮತ್ತು ಕರಿಂಡಿ ಖಾರ ಖಾರವಾಗಿ ಸ್ಪೈಸಿಯಾಗಿ ತುಂಬಾ ರುಚಿಕರವಾಗಿರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನೊಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ. ಇದಕ್ಕೆ ಸೌತೆಕಾಯಿ ಹೋಳನ್ನೆಲ್ಲ ಸೇರಿಸ್ತಾ ಇದ್ದೀನಿ. ಜೊತೆಗೆ ಕ್ಯಾರೆಟ್ ಹೋಳುಗಳನ್ನು ಸೇರಿಸ್ತಾ ಇದ್ದೀನಿ. ಶೇಂಗಾನ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. 2ರಿಂದ 3 ಸ್ಪೂನಷ್ಟು ಅಗಸೆ ಬೀಜದ ಪುಡಿನ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಹಸಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ನು ಸಹ ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲನೂ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಕರಿಂಡಿ ಮಾಡೋದಕ್ಕೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ. ಏಕೆಂದರೆ ಕರಿಂಡಿ ಸ್ಪೈಸಿಯಾಗಿ ಖಾರ ಖಾರವಾಗಿದ್ರೇ ತುಂಬ ಟೇಸ್ಟಿ ಆಗೋದು. ಹಾಗಾಗಿ ಹಸಿಮೆಣಸಿನ್ಕಾಯಿನ ಜಾಸ್ತಿನೇ ಹಾಕಬೇಕಾಗತ್ತೆ.
ಈ ನಿಂಬೆ ಹಣ್ಣಿನ ರಸನ ಸೇರಿಸೋದ್ರಿಂದ ಕರಿಂಡಿಗೆ ಇನ್ಸ್ಟಂಟ್ ಆಗಿರೋ ಹುಳಿ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಇದಕ್ಕೆ ನಿಂಬೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಆದರೆ ಉತ್ತರ ಕರ್ನಾಟಕದ ಕಡೆ ಕರಿಂಡಿ ಮಾಡಬೇಕಾದ್ರೆ ನಿಂಬೆ ಹಣ್ಣನ್ನು ಸೇರಿಸೋದಿಲ್ಲ. ಉತ್ತರ ಕರ್ನಾಟಕದ ಕಡೆ ಏನು ಮಾಡ್ತಾರೆ ಅಂತಂದರೆ ಕರಿಂಡಿನ ರೆಡಿ ಮಾಡಿ ಇದನ್ನು 3ರಿಂದ 4 ದಿವಸ ಬಿಸಿಲಲ್ಲಿ ಇಡ್ತಾರೆ. ಬಿಸಿಲಲ್ಲಿ ಅಗಸೆ ಬೀಜದ ಜೊತೆಗೆ ಸೌತೆಕಾಯಿನೂ ಸೇರಿಕೊಂಡು ತುಂಬ ಚೆನ್ನಾಗಿ ನೀರು ಬಿಡುತ್ತೆ. ಅದ್ರ ಜೊತೆಗೆ ತುಂಬ ಸ್ಪೈಸಿ ಆದರೆ ಸ್ಪೈಸಿ ಲೆವೆಲ್ ಸ್ವಲ್ಪ ಕಡಿಮೆ ಕೂಡ ಆಗುತ್ತೆ. ಈ 3ರಿಂದ 4 ದಿವಸ ಬಿಸಿಲಲ್ಲಿ ಇಟ್ಟು ತಿಂದರೆ ಕರಿಂಡಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಈಗ ಬಾಯಲ್ಲಿ ನೀರೂರಿಸುವಂಥ ಕರಿಂಡಿನ ರೆಡಿ ಮಾಡಿದ್ದೀನಿ. ಈಗ ರೆಡಿಯಾಗಿರೋ ಕರಿಂಡಿನ ನಾನು ಬಿಸಿಲಲ್ಲಿ ಇಡೋದಕ್ಕೆ ಅಂತ ಒಂದು ಜಾರ್ಗೆ ಸೇರಿಸ್ತಾ ಇದ್ದೀನಿ. ಈ ಕರಿಂಡಿನ ರೆಡಿ ಮಾಡಿ ಬಿಸಿಲಲ್ಲಿಟ್ಟರೆ ಕರಿಂಡಿಗೆ ಒಂದು ಅದ್ಭುತವಾದ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಅಗಸೆ ಬೀಜದ ಜೊತೆಗೆ ಸೌತೆಕಾಯಿನೂ ಸೇರಿಕೊಂಡು ಬಿಸಿಲಲ್ಲಿ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. 3ರಿಂದ 4 ದಿವಸ ಇದನ್ನ ಬಿಸಿಲಲ್ಲಿಟ್ಟರೆ ಕರಿಂಡಿಗೆ ಒಂದು ಅದ್ಭುತವಾದಂಥ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ನಾನು ನಿಮಗೆ ಇನ್ಸ್ಟಂಟಾಗಿ ಮಾಡಿ ತೋರಿಸಿರೋದ್ರಿಂದ ಇದರಲ್ಲಿ ನಾನು ನಿಂಬೆಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಇಲ್ಲಾಂದರೆ ಇದಕ್ಕೆ ನಿಂಬೆಹಣ್ಣೇನು ಸೇರಿಸೋದು ಬೇಕಾಗಿಲ್ಲ. ಈಗ ಇಷ್ಟು ಚೆನ್ನಾಗಿರೋ ಕರಿಂಡಿ ನೋಡಿ ಬಾಯಲ್ಲಿ ಚುಳ್ಳಂತ ನೀರು ಬರ್ತಾ ಇದೆ. ನಿಮಗೂ ಹಾಗೆ ಅನ್ನಿಸ್ತಾ ಇದೆ ಅಲ್ವಾ? ಮತ್ತು ಇನ್ಯಾಕೆ ತಡ ಮಾಡ್ತೀರಾ? ನಾನು ಹೇಳಿರೋ ಮೆಥಡಲ್ಲಿ ನೀವು ಕರಿಂಡಿನ ಮನೆಯಲ್ಲಿ ರೆಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಇಷ್ಟೊಂದು ಅದ್ಭುತವಾದಂಥ ಕರಿಂಡಿ ನೋಡಿದರೆ ಯಾರಿಗೆ ಬಾಯಲ್ಲಿ ನೀರು ಬರಲ್ಲ ಹೇಳಿ? ನನಗಂತೂ ಬಾಯಲ್ಲಿ ಚುಳ್ಳಂತ ನೀರು ಬರ್ತಾ ಇದೆ. ಇನ್ಯಾಕೆ ತಡ ಮಾಡ್ತೀರಾ? ನಿಮಗೂ ಹಾಗೆ ಅನಿಸಿದರೆ ಇದೇ ಮೆಥಡಲ್ಲಿ ಈ ರೀತಿ ಕರಿಂಡಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈ ಬಾಯಲ್ಲಿ ನೀರೂರಿಸುವಂಥ ಕರಿಂಡಿ ಅಂತೂ ಜೋಳದ ರೊಟ್ಟಿಗೆ ಒಂದು ಅದ್ಭುತವಾದ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ smitas kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.